ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಅದೇ ನಗೆ ನವ ಚೈತನ್ಯ ಕಾರ್ಯತತ್ಪರತೆಯ ಬಂಧವು. ಅದೇ ನಗೆ ನವ ಚೈತನ್ಯ ಕಾರ್ಯತತ್ಪರತೆಯ ಬಂಧವು, ಅದೇ ಸೌಜನ್ಯ ಸ್ನೇಹ ಸಹೃದಯ ಸಜ್ಜನಿಕೆಯ ಭಾವವು, ಅದೇ ವಿನಯ ಮೌನದಾಭರಣ ಸುಸಂಸ್ಕೃತ ಜೀವವು. ಅದೇ ನಗೆ ನವ ಚೈತನ್ಯ ಕಾರ್ಯತತ್ಪರತೆಯ ಬಂಧವು, ಅದೇ ಸೌಜನ್ಯ ಸ್ನೇಹ ಸೌಹೃದಯ ಸಜ್ಜನಿಕೆಯ ಭಾವವು, ಅದೇ ವಿನಯ ಮೌನದ ಆಭರಣ ಸುಸಂಸ್ಕೃತ ಜೀವವು. ಬಹುಕಾಲ ನಡೆದ ಸವೆದ ದಾರಿ ನೆನಪಿಗಿದೆ ಸಂಪುಟವು, ಕುಹುಗುಡುವ ಎದೆಹಾಡ ಮೆಲ್ಲ ನುಸುರುವ ಸಡಗರವು, ಬಹುಮಾನ ಬಿಗುಮಾನವಿಲ್ಲ ಪಾಂಡಿತ್ಯವೇ ಭೂಷಣವು. ಬಹುಕಾಲ ನಡೆದ ಸವೆದ ದಾರಿ ನೆನಪಿದೆ ನೆನಪಿಗಿದೆ ಸಂಪುಟವು, ಕುಹುಗುಡುವ ಎದೆಹಾಡ ಮೆಲ್ಲ ನುಸುರುವ ಸಡಗರವು, ಬಹುಮಾನ ಬಿಗುಮಾನವಿಲ್ಲ ಪಾಂಡಿತ್ಯವೇ ಭೂಷಣವು. ಅದೇ ನಗೆ ನವ ಚೈತನ್ಯ ಕಾರ್ಯತತ್ಪರತೆಯ ಬಂಧವು, ಅದೇ ಸೌಜನ್ಯ ಸ್ನೇಹ ಸೌಹೃದಯ ಸಜ್ಜನಿಕೆಯ ಭಾವವು. ಮಾಗಿದೆ ಮನ ತೂಗಿ ಆಡುವ ನುಡಿಗಡಲ ಪ್ರೇಮವು, ಸಾಗಿದೆ ಆರು ಮೂರಾಗದ ನಡೆ ಘನತೆಗಿದೆ ಗೌರವು, ಕೂಗಿ ಕರೆವಲಿ ಏರುದನಿ ಎಬ್ಬರವಿಲ್ಲ ಬಿನ್ನಹದ ಸ್ವರವು. ಮಾಗಿದೆ ಮನ ತೂಗಿ ಆಡುವ ನುಡಿಗಡಲ ಪ್ರೇಮವು, ಸಾಗಿದೆ ಆರು ಮೂರಾಗದ ನಡೆ ಘನತೆಗಿದೆ ಗೌರವವು, ಕೂಗಿ ಕರೆವಲಿ ಏರುದನಿ ಎಬ್ಬರವಿಲ್ಲ ಬಿನ್ನಹದ ಸ್ವರವು, ಬಿನ್ನಹದ ಸ್ವರವು. ಅದೇ ನಗೆ ನವ ಚೈತನ್ಯ ಕಾರ್ಯತತ್ಪರತೆಯ ಬಂಧವು, ಅದೇ ಸೌಜನ್ಯ ಸ್ನೇಹ ಸಹೃದಯ ಸಜ್ಜನಿಕೆಯ ಭಾವವು. ಮತಿಸದಾ ಮಾತು ಗತಿಸದಾ ಕಹಿ ನೆನಪಿನಡಿ ಹಚ್ಚಿ ದೀಪವು, ಅತಿ ಹಾಸೆಗಳ ಮಲಿಲ್ಲ ಎಲ್ಲೆಗಳ ದಾಟಿಲ್ಲ ಅನುಗಾಲವು, ಗತಿಗಾಣಿಸುವನ ನಂಬಿ ಹಂಬಲಿಸುವ ನೊಂದ ಜೀವವು. ಮತಿಸದಾ ಮಾತು ಗತಿಸದಾ ಕಹಿ ನೆನಪಿನಡಿ ಹಚ್ಚಿ ದೀಪವು, ಅತಿ ಆಸೆಗಳ ಮಲಿಲ್ಲ ಎಲ್ಲೆಗಳ ದಾಟಿಲ್ಲ ಅನುಗಾಲವು, ಗತಿಗಾಣಿಸುವನ ನಂಬಿ ಹಂಬಲಿಸುವ ನೊಂದ ಜೀವವು. ಅದೇ ನಗೆ ನವ ಚೈತನ್ಯ ಕಾರ್ಯತತ್ಪರತೆಯ ಬಂಧವು, ಅದೇ ಸೌಜನ್ಯ ಸ್ನೇಹ ಸೌಹೃದಯ ಸಜ್ಜನಿಕೆಯ ಭಾವವು. ಆಡಿ ಕೆಡಲಿಲ್ಲ ಮರುನುಡಿಗೆ ಅವಕಾಶವಿಲ್ಲ ಮೌನವು, ದುಡಿವ ಗಾಣದೆತ್ತಿನಂತೆಯೇ ಇಲ್ಲ ಕೊರೆ ಲವಲೇಶವು, ಗುಡಿ ಘನತೆ ಗುರುವಾಗಿ ಗಮಿಸಿ ಬದುಕು ಸಾರ್ಥಕ್ಯವು.
ಆಡಿ ಕೆಡಲಿಲ್ಲ ಮರುನುಡಿಗೆ ಅವಕಾಶವಿಲ್ಲದ ಮೌನವು, ದುಡಿವ ಗಾಣದೆತ್ತಿನಂತೆಯೇ ಇಲ್ಲ ಕೊರೆ ಲವಲೇಶವು. ಗುಡಿ ಘನತೆ ಗುರುವಾಗಿ ಗಮಿಸಿ ಬದುಕು ಸಾರ್ಥಕ್ಯವು, ಬದುಕು ಸಾರ್ಥಕ್ಯವು. ಅದೇ ನಗೆ ನವ ಚೈತನ್ಯ ಕಾರ್ಯತತ್ಪರತೆಯ ಬಂಧವು, ಅದೇ ಸೌಜನ್ಯ ಸಹೃದಯ ಸಜ್ಜನಿಕೆಯ ಭಾವವು, ಸಜ್ಜನಿಕೆಯ ಭಾವವು. ಹನಿಗಣ್ಣಿನೊಂದು ಕೃತಜ್ಞತೆ ಸೂಸುತ್ತಿದೆ ಪದವೂನವು, ಸನಿಹವಿಲ್ಲೆಂಬ ಕೊರಗು ಕರಗಿಸಬಹುದಲ್ಲವೇ ಕಾಲವು. ಕನಿಕರಿಸುವಕ್ಕರೆ ಕುಂದದಿರಲಿ ಮಾತೃತ್ವ ಅನವರತವು. ಹನಿಗಣ್ಣಿನೊಂದು ಕೃತಜ್ಞತೆ ಸೂಸುತ್ತಿದೆ ಪದವೂನವು, ಸನಿಹವಿಲ್ಲೆಂದು ಕೊರಗು ಕರಗಿಸಬಹುದಲ್ಲವೇ ಕಾಲವು. ಕನಿಕರಿಸುವಕ್ಕರೆ ಕುಂದದಿರಲಿ ಮಾತೃತ್ವ ಅನವರತವು, ಅನವರತವು. ಅದೇ ನಗೆ ನವಚೈತನ್ಯ ಕಾರ್ಯತತ್ಪರತೆಯ ಬಂಧವು, ಅದೇ ಸೌಜನ್ಯ ಸ್ನೇಹ ಸಹೃದಯ ಸಜ್ಜನಿಕೆಯ ಭಾವವು, ಅದೇ ವಿನಯ ಮೌನದಾಭರಣ ಸುಸಂಸ್ಕೃತ ಜೀವವು, ಸುಸಂಸ್ಕೃತ ಜೀವವು. ಅಭಿವ್ಯಕ್ತಿಸೇ ಮೂಕಭಾವ ಮೂಕಾಂಬಿಕೆಯ ಶುಭವು, ಅಭಿನಂದಿಸುವೆವು ಸನ್ನಡತೆಯ ಸುಕೃತ ಪ್ರಾಪ್ತ ಫಲವು. ಅಭೀಷ್ಟಗಳೀಡೇರಲಿ ಗುರುಕೃಪೆಯ ತರಲಿ ಭಾಗ್ಯವು. ಅಭಿವ್ಯಕ್ತಿಸೇ ಮೂಕಭಾವ ಮೂಕಾಂಬಿಕೆಯೇ ಶುಭವು, ಅಭಿನಂದಿಸುವೆವು ಸನ್ನಡತೆಯ ಸುಕೃತ ಪ್ರಾಪ್ತ ಫಲವು. ಅಭೀಷ್ಟಗಳೀಡೇರಲಿ ಗುರುಕೃಪೆಯು ತರಲಿ ಭಾಗ್ಯವು, ಗುರುಕೃಪೆಯು ತರಲಿ ಭಾಗ್ಯವು. ಅದೇ ನಗೆ ನವಚೈತನ್ಯ ಕಾರ್ಯತತ್ಪರತೆಯ ಬಂಧವು, ಅದೇ ಸೌಜನ್ಯ ಸ್ನೇಹ ಸಹೃದಯ ಸಜ್ಜನಿಕೆಯ ಭಾವವು, ಅದೇ ವಿನಯ ಮೌನದಾಭರಣ ಸುಸಂಸ್ಕೃತ ಜೀವವು. ನಮಸ್ಕಾರ.